ಎಲ್ಲರಿಗೂ ನಮಸ್ಕಾರ. ನಿನ್ನೆಯಷ್ಟೇ the most awaited ಸಿನಿಮಾದ ಒಂದು ಟ್ರೇಲರ್ ರಿಲೀಸ್ ಆಗಿದೆ. ಅದು ಭಾರತದ ಸೂಪರ್ ಸ್ಟಾರ್ ನಿರ್ದೇಶಕರಲ್ಲಿ ಒಬ್ಬರಾದಂತಹ ಕನ್ನಡದ ನಟ ನಿರ್ದೇಶಕ ಸೂಪರ್ ಸ್ಟಾರ್ upendra ರವರದು. Upendra ಅವ್ರ ಸಿನಿಮಾ ಅಂದ್ರೇನೆ ಅದು ಒಂದ್ ರೀತಿ ವಿಶಿಷ್ಟವಾಗಿರುತ್ತೆ. ಯಾರು ಕೂಡ ಈ ರೀತಿಯಾದಂತಹ ಪ್ರಯೋಗಗಳನ್ನ ಟ್ರೈ ಮಾಡಿರಲ್ಲ. ಆ ರೀತಿಯಾದಂತಹ ಸಿನಿಮಾ ಕೊಡೋದಕ್ಕೆ upendra ಅವ್ರ ಕೈಯಲ್ಲಿ ಮಾತ್ರ ಸಾಧ್ಯ. ಅಂತದ್ದೇ ಸಿನಿಮಾ ಒಂದನ್ನ ಪ್ರೇಕ್ಷಕರಿಗಾಗಿ upendra ರವರು ಈ ಬಾರಿ ಕೊಟ್ಟಿದ್ದಾರೆ. ಅವರ ಕಳೆದ ಸಿನಿಮಾಗಳು ಎ ಆಗಿರ್ಬೋದು, ಸೂಪರ್ ಆಗಿರ್ಬೋದು, ಇವೆಲ್ಲ ಸಿನಿಮಾಗಳು ಏನಿದೆ ಅವೆಲ್ಲವಕ್ಕಿಂತ ಇದು ಇನ್ನೊಂದಷ್ಟು ವಿಭಿನ್ನವಾದ ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಹಾಗಂತ ನಾನೇನು ಸಿನಿಮಾ ಈಗಾಗ್ಲೇ ನೋಡಿಲ್ಲ, ಯಾಕಂದ್ರೆ ಇನ್ನೂ ಕೂಡ ರಿಲೀಸ್ ಆಗಿಲ್ಲ. ಈ ಸಿನಿಮಾ 2024 ಹಾಗೂ ಡಿಸೆಂಬರ್ 20ರಂದು ಇದು ರಿಲೀಸ್ ಆಗೋದಕ್ಕೆ ರೆಡಿ ಆಗಿದೆ. ನಿನ್ನೆ ಅಷ್ಟೇ ಟ್ರೈಲರ್ ಬಂದಿರತ್ತೆ. ಈ ಟ್ರೈಲರ್ ನಲ್ಲಿ ಯು ಐ ನ ಕಂಪ್ಲೀಟ್ ನಾವ್ ಏನ್ ಅರ್ಥ ಮಾಡ್ಕೋಬಹುದು, ಒಬ್ಬ ಪ್ರೇಕ್ಷಕ ಸಿನಿಮಾನ ನೋಡಿ ಅರ್ಥ ಮಾಡ್ಕೊಳ್ಳೋದು, ಅದರಲ್ಲೂ upendra ಸಿನಿಮಾವನ್ನ ಅನಲೈಸ್ ಮಾಡ್ಬೇಕು ಅಂದ್ರೆ ಅವರು ಸಿನಿಮಾನ ಮಿನಿಮಮ್ ಅಂದ್ರೆ ಒಂದ್ 2-3 ಸರಿ ನೋಡಿರ್ಬೇಕಾಗತ್ತೆ. ಅಂತದ್ರಲ್ಲಿ ಟ್ರೈಲರ್ ನ ನೋಡಿ ಅವ್ರ ಸಿನಿಮಾ ಹೀಗೆ ಇರುತ್ತೆ ಅಂತ ಅರ್ಥೈಸ್ಕೊಳ್ಳೋದು ಬಹಳನೇ ಕಷ್ಟ. ಆದ್ರೆ ಅರ್ಥ ಮಾಡ್ಕೊಂಡು ನಿಮ್ ಮುಂದೆ ಹೇಳುವಷ್ಟು ಪ್ರಯತ್ನವನ್ನ ಮಾಡಿದ್ದೇನೆ. ಯು ಐ ನೀವು ಮತ್ತು ನಾನು ಅಂತ ಆಗತ್ತೆ ನನ್ನ ಗ್ರಹಿಕೆ ಮೂಲಕ. ಈ ಟ್ರೈಲರ್ ನಲ್ಲಿ ಅವರು ವಾರ್ನರ್ ಅಂತ ಹೇಳಿ ಬಳಸ್ತಾರೆ. ವಾರ್ನರ್ ಅಂತಂದ್ರೆ ಒಬ್ಬ ವ್ಯಕ್ತಿಗೆ ವಾರ್ನಿಂಗ್ ಕೊಡೋನು ಅಂತ ಆಗ್ಬೋದು, ಅಥವಾ ಕಮಾಂಡರ್ ಅಂತ ಹೇಳ್ಬೋದು. ಸೊ ಇಲ್ಲಿ upendra ರವ್ರನ್ನ ನಾವು ವಾರ್ನರ್ ಕ್ಯಾರೆಕ್ಟರ್ ನಲ್ಲಿ ನೋಡ್ಬೋದು. ಮೊದಲಿಗೆ ಈ ಒಂದು ಟ್ರೈಲರ್ ನಲ್ಲಿ ಫಸ್ಟ್ ನಾವು ನೋಡುವಂತ ಒಂದು ಸೀನ್ ಅಂದ್ರೆ ಒಂದು ಬಾಳೆಹಣ್ಣು. ಆ ಬಾಳೆಹಣ್ಣಿಗಾಗಿ ಹತ್ತಾರು ಜನ ಕಿತ್ತಾಡ್ತಾ ಇದ್ದಾರೆ. ಅಂದ್ರೆ ಆಹಾರಕ್ಕಾಗಿ ಹಾಹಾಕಾರ ಯಾವ ಮಟ್ಟಿಗಿರುತ್ತೆ ಭಾರತದಲ್ಲಿ 2020 ಅಂದ್ರೆ 2024 ನಲ್ಲಿ ನಾವ್ ಈಗಿದ್ದೀವಿ. ಈಗ ನಮ್ಗೆ ದುಡಿತೀವಿ, ತಿಂತೀವಿ, ಯಾವುದೇ ರೀತಿ ತೊಂದರೆ ಇಲ್ಲ, ಬೆಳಿತಾರೆ. ಹಳ್ಳಿಗಳು ಈಗ್ಲೂ ಕೂಡ ಇದೆ, ಬೆಳಿತಾರೆ. ಮುಂದೆ 2040ರ ವೇಳೆಗೆ AI ಟೆಕ್ನಾಲಜಿಯಿಂದ ಎಲ್ಲವೂ ಕೂಡ ಬದಲಾಗಬಹುದು. ಮನುಷ್ಯ ಅಗ್ರಿಕಲ್ಚರ್ ಮಾಡೋದನ್ನೇ ನಿಲ್ಲಿಸ್ಬಿಡಬಹುದು. ಎಲ್ಲವೂ ಕೂಡ ಇಂಡಸ್ಟ್ರಿಯಲೈಸ್ ಆಗುತ್ತೆ. ಆದಂತ ಸಂದರ್ಭದಲ್ಲಿ ಭಾರತ ಯಾವ ರೀತಿ ಬವಣೆಗಳನ್ನ ಪಡಬಹುದು, ಯಾವ ರೀತಿ ಆಹಾರಕ್ಕೆ ಹಾಹಾಕಾರಗಳು ಏರ್ಪಡುತ್ತೆ ಅನ್ನೋದರ ಕುರಿತು ಈ ಒಂದು ಸಿನಿಮಾನ ಮಾಡಿರಬಹುದು ಅಂತ ನನ್ನ ಕಲ್ಪನೆ. ಅದಲ್ಲದೆ ಮತ್ತೊಂದು ಕಲ್ಪನೆಯು ಕೂಡ ಮೂಡೋದು ಸಹಜವಾಗಿರುತ್ತೆ. ಯುದ್ಧದ ನಂತರ ಒಂದು ದೇಶದ ಸ್ಥಿತಿಗತಿ ಪರಿಸ್ಥಿತಿ ಹೇಗಿರುತ್ತೆ, ಒಂದು ದೇಶದ ಮೇಲೆ ಯುದ್ಧ ಮಾಡಿದ ನಂತರ ಎಲ್ಲವನ್ನು ಕಳೆದುಕೊಂಡಿರ್ತಾರೆ, ಸೋತ್ ಬಿಟ್ಟಿರ್ತಾರೆ. ಅಂತ ಸಂದರ್ಭದಲ್ಲಿ ದೇಶದ ಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ಪ್ರಾಕ್ಟಿಕಲ್ ಆಗಿ upendra ಈ ಸಿನಿಮಾದ ಟ್ರೇಲರ್ ನಲ್ಲಿ ತೋರಿಸಿದ್ದಾರೆ. ಜನಕ್ಕೆ ಮೂಲಭೂತ ಸೌಕರ್ಯಗಳಲ್ಲಿ ಹಾಕೋ ಬಟ್ಟೆ ಕೂಡ ಸಿಗೋದಿಲ್ಲ, ತಿನ್ನೋ ಆಹಾರ ಸಹ ಸಿಗೋದಿಲ್ಲ. ನಾವು ಭಾರತದಲ್ಲಿ ಜಾತಿ ಧರ್ಮ ಅಂತ ಹೇಳಿನೇ ಜೀವನವನ್ನ ಮಾಡ್ತಾ ಇದ್ದೀವಿ. ಇದನ್ನ ಮನುಷ್ಯರು ನಾವ್ ನಾವ್ ಮಾಡ್ಕೊಂಡಿರೋದಲ್ಲ, ನಮ್ಮನ್ನ ಆಳ್ತಾ ಇರುವಂತ ರಾಜಕೀಯ ನಾಯಕರೇ ಇವುಗಳ ಮಧ್ಯೆ ಬಿದ್ದು ಬಿಟ್ಟಿದ್ದಾರೆ.
ಜಾತಿ ಹೆಸರಿಂದ, ಧರ್ಮದ ಹೆಸರಿಂದ ಓಟನ್ನ ಪಡ್ಕೊಂಡು ಆಡಳಿತವನ್ನ ಮಾಡ್ತಾರೆ. ಅದೇ ಹೆಸರಿಂದ ನಮ್ಮನ್ನು ಕೂಡ ಕಮಾಂಡ್ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಮುಂದೆ ಏನೇನ್ ಅನಾಹುತ ಆಗುತ್ತೆ ಅನ್ನೋದನ್ನ ಇವರು ಎಳೆ ಎಳೆಯಾಗಿ ಇವರ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಈಗ 15 ವರ್ಷಗಳ ಹಿಂದೆ ಅವರು ಸೂಪರ್ ಅನ್ನೋ ಸಿನಿಮಾವನ್ನ ನಿರ್ದೇಶನ ಮಾಡಿ ನಟನೆಯನ್ನು ಕೂಡ ಮಾಡಿರ್ತಾರೆ. ಆ ಸಿನಿಮಾದಲ್ಲಿ ಭವಿಷ್ಯದ ಭಾರತ 2030ರಲ್ಲಿ ಹೇಗಿರ್ಬೇಕು ನಮ್ಮ ದೇಶ ಅಂತ ಹೇಳಿ ಕಲ್ಪನೆನ ಮಾಡ್ಕೊಂಡಿದ್ರು. ಆದ್ರೆ ಈ ಸಿನಿಮಾದಲ್ಲಿ, UI ಸಿನಿಮಾದಲ್ಲಿ 2040ರ ವೇಳೆಗೆ ಭಾರತ ಯಾವ ಒಂದು ಸ್ಥಿತಿಗೆ ತಲುಪಲಿದೆ ಅನ್ನೋದನ್ನ ಹೇಳ್ತಾರೆ. ಹಾಗಂತ ಈ ರೀತಿ ಸ್ಥಿತಿ ಬಂದೇ ಬರುತ್ತೆ ಅಂತ ಹೇಳಿ ನಾವು ಅನ್ಕೊಳ್ಳೋದಕ್ಕೂ ಆಗಲ್ಲ. ಇದು ಜಸ್ಟ್ ಅನಾಲಿಸಿಸ್ ಅಷ್ಟೇ. ಯುದ್ಧ ಆದಾಗ ಅಥವಾ ನಾವು ಕಂಪ್ಲೀಟ್ ಆಗಿ ಈ ಒಂದು ಮೊಬೈಲ್ಗಳನ್ನ, ಟೆಕ್ನಾಲಜಿಗಳನ್ನ ಅಡಾಪ್ಟ್ ಮಾಡ್ಕೊಂಡು ನಮ್ಮ ಮೂಲಭೂತ ಕೆಲಸವಾದಂತ ವ್ಯವಸಾಯನ ಬಿಟ್ಟಾಗ ನಮ್ಮ ಸ್ಥಿತಿ ನಿಜಕ್ಕೂ ಕೂಡ ಈ ಒಂದು ವಿಪರ್ಯಾಸಕ್ಕೆ ನಾವು ತಲುಪೇ ತಲುಪ್ತೀವಿ ಅನ್ನೋದಕ್ಕೆ ಈ ಒಂದು ಟ್ರೈಲರ್ ಸ್ಪಷ್ಟ ನಿದರ್ಶನವಾಗಿದೆ. ಇಲ್ಲಿ ಟ್ರಕ್ ಮೂಲಕ ನಾನು ಹೇಳಿದೆ, ಬಾಳೆಹಣ್ಣಿನ ಇನ್ಸಿಡೆಂಟ್ ಆಗುತ್ತೆ, ಆ ಒಂದು ರಕ್ತ ಚೆಲ್ತಾರೆ. ಅಂದ್ರೆ ಒಂದು ಹೊತ್ತುವಿನ ಊಟ ಅಲ್ಲ, ಒಂದು ತುತ್ತಿನ ಊಟಕ್ಕಾಗೂ ಕೂಡ ಹಾಹಾಕಾರ ನಡೆಯುತ್ತೆ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಆ ಟ್ರಕ್ಗಳಲ್ಲಿ ಜಾತಿ ಹಾಗೂ ಧರ್ಮ ಅಂತ ಹೇಳಿ ನೇಮ್ ಬೋರ್ಡ್ ಅನ್ನ ಹಾಕಿರ್ತಾರೆ. ನಾವು ಈಗೆಲ್ಲ ನಂಬರ್ ಬೋರ್ಡ್ ಅನ್ನ ಹಾಕಿರ್ತೇವೆ, ಆ ಗಾಡಿಗಳನ್ನ ನೋಡಿದೀವಿ. ಆದ್ರೆ 2040ರಲ್ಲಿ ಇವ್ರು ಹೇಳಿದ ಪ್ರಕಾರ ಆ ರೀತಿ, ಅಂದ್ರೆ ಸಿನಿಮಾದ ಟ್ರೈಲರ್ ನಲ್ಲಿ ನಾನು ಹೇಳ್ತಾ ಇರೋದು, ಸಿನಿಮಾದ ಟ್ರೈಲರ್ ನಲ್ಲಿ ಧರ್ಮ ಮತ್ತು ಜಾತಿ ಬೋರ್ಡ್ ಇಟ್ಕೊಂಡು ಬರುತ್ತೆ. 9 ಜಾತಿ 9 ಅಂದ್ರೆ ಧರ್ಮ 9. ನಮ್ಮ ದೇಶದಲ್ಲಿ ವಿಭಿನ್ನವಾದಂತಹ ಧರ್ಮಗಳಿದೆ, ಬೇರೆ ಬೇರೆ ಧರ್ಮದವರು ಕೂಡ ಕೂಡಿ ಬಾಳ್ತಾ ಇದ್ದೇವೆ. ಹಾಗೆ ಜಾತಿ 301ರಿಂದ 350 ಈ ರೀತಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ವಿವಿಧ ಜಾತಿಗಳಿದೆ. ಈ ಧರ್ಮ ಹಾಗೂ ಈ ಜಾತಿಗೆ ಸಂಬಂಧಪಟ್ಟವರು ಮಾತ್ರ ಆ ಟ್ರಕ್ ನಲ್ಲಿ ಬರುವಂತ ಫುಡ್ ಹಾಗೂ ಮೊಬೈಲ್, ಅದರಲ್ಲಿ ರೈಸ್ ಬಾಲ್ ಅಂತ ಬರುತ್ತೆ, ಅದ್ರ ಜೊತೆಗೆ ಮೊಬೈಲ್, ಇದನ್ನ ಜನಕ್ಕೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರ್ತಾರೆ. ಅಂದ್ರೆ ಜನಕ್ಕೆ ಭಿಕ್ಷೆ ರೂಪದಲ್ಲಿ ಕೊಡ್ತಿರ್ತಾರೆ. ಅವುಗಳನ್ನ ತಿಂದು ಆ ಮೊಬೈಲ್ ಇಟ್ಕೊಂಡ್ರೆ ಸಾಕು, ಅವ್ರೇನು ಕೆಲಸ ಮಾಡೋ ಹಾಗಿಲ್ಲ, ಏನಿಲ್ಲ. ಆ ರೀತಿ ನಮ್ಮ ಭಾರತ ತಲುಪು ಬಿಟ್ಟಿರುತ್ತೆ ಆ ಒಂದು ವೇಳೆಗೆ ಅನ್ನೋದನ್ನ ಇಲ್ಲಿ ಕಥೆಯ ಮೂಲಕ ಹೇಳ್ತಾ ಇದ್ದಾರೆ. ಹಾಗೂ ಇನ್ನೊಂದಷ್ಟು ಕಟ್ ಮಾಡಿದ್ರೆ ನೆಕ್ಸ್ಟ್ ಸೀನಲ್ಲಿ ಮಂಗಳ ಗ್ರಹ, ಅಂದ್ರೆ ಮನುಷ್ಯ ಭಾರತದಲ್ಲಾಗಿರ್ಬೋದು ಬೇರೆದಲ್ಲಾಗಿರ್ಬೋದು, ಭೂಮಿ ಮೇಲಿರೋ ಮನುಷ್ಯ ಮಂಗಳ ಗ್ರಹವನ್ನ ತಲುಪ್ತಿದ್ದಾನೆ, ಸೌರಮಂಡಲವನ್ನ ತಲುಪ್ತಿದ್ದಾನೆ, ಟೆಕ್ನಾಲಜಿಕಲಿ ಇಷ್ಟೆಲ್ಲ ಅಪ್ಡೇಟ್ ಆಗ್ತಾ ಇದ್ದಾನೆ. ಆದ್ರೆ ಭಾರತದ ಸ್ಥಿತಿ ಇನ್ನೂ ಕೂಡ ಹಾಗೆ ಇದೆ. ಪಾತ್ ಹೋಲ್ಗಳಿಗೆ ಬೀಳುವಂತ ಒಬ್ಬ ಹುಡುಗನ ಸ್ಥಿತಿ ತೋರಿಸ್ತಾರೆ. ಅಂದ್ರೆ ಟೆಕ್ನಾಲಜಿಲಿ ನಾವು ಆಗಸದಾಚೆಗೆ ಹೋಗ್ತಾ ಇದೀವಿ, ಆದ್ರೆ ರಿಯಾಲಿಟಿನಲ್ಲಿ ನಾವು ಭೂಮಿಯ ಒಳಗಡೆ ಕುಸಿತ ಬೀಳ್ತಾ ಇದೀವಿ. ಇದು ರಿಯಾಲಿಟಿಗೂ ಹಾಗೂ ನೇನು ಮುಂದೆ ಬರುವಂತದಕ್ಕೆ ಇರುವಂತಹ ವ್ಯತ್ಯಾಸವನ್ನ ಹೇಳ್ತಾರೆ. ಹಾಗೆ ಪ್ರಕೃತಿನ ನಾವು ನಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ತಾ ಇದ್ದೀವಿ. ಇದರಿಂದ ಈ ಸಿನಿಮಾದಲ್ಲಿ ನಾವು ಫಸ್ಟ್ ದೃಶ್ಯದಲ್ಲಿ ನೋಡೋದು ಕಂಪ್ಲೀಟ್ ಆಗಿ ಎಲ್ಲೂ ಕೂಡ ಒಂದಿಷ್ಟು ಕೂಡ ಗ್ರೀನ್ ಇಲ್ಲ, ಹಸಿರು ಅನ್ನೋದು ಇಲ್ಲವೇ ಇಲ್ಲ. ಹಸಿರು ಇಲ್ಲದೆ ಇದ್ದಾಗ ನಾವು ಊಟನ ಎಲ್ಲಿಂದ ಕಾಣೆ ಪಡೆಯೋದಕ್ಕೆ ಸಾಧ್ಯ? ನೀರಿಗೂ ಕೂಡ ಕಷ್ಟ, ಯಾಕಂದ್ರೆ ಅಲ್ಲಿ ನೀರಿನ ಜುಳು ಜುಳು ಸ್ವರ ಕೇಳಿಸ್ತಾ ಇದೆ ಹೊರತು ನೀರು ಸಿಗ್ತಾ ಇಲ್ಲ. ಇಲ್ಲಿ ಗುರುಪ್ರಶಾಂತ್ ರವರ ಅಭಿನಯವೂ ಕೂಡ ಇದೆ. ಒಂದ್ ರೀತಿ ಇವರ ಕೊನೆಯ ಸಿನಿಮಾ ಅಂತಾನೆ ಹೇಳ್ಬೋದು. ಇತ್ತೀಚೆಗಷ್ಟೇ ಗುರುಪ್ರಶಾಂತ್ ರವರು ಸುಸೈಡ್ ಮಾಡ್ಕೊಂಡು ಮರಣನ ಹೊಂದಿರ್ತಾರೆ. ಇವರ ಕೊನೆಯ ಸಿನಿಮಾ. ಹಾಗೂ ಇಲ್ಲಿ ಜಾತಿ ಮುದ್ರೆ ಅಂತ ಹೇಳಿ ತೋರಿಸ್ತಾರೆ. ಮಕ್ಕಳಿಗೆ ಪ್ರತಿಯೊಬ್ರು ಕೂಡ ತಮ್ಮ ಮಕ್ಕಳಿಗೆ ಜಾತಿ ಮುದ್ರೆಯನ್ನ ಒತ್ತಿಸ್ಬೇಕು. ಅದು ನಂಬರ್ಗಳ ಮೂಲಕ ಬಿಸಿ ಕಾದಿರುವಂತಹ ಒಂದು ಎಕ್ವಿಪ್ಮೆಂಟ್ ಮೇಲೆ ಮಕ್ಕಳನ್ನ ಹೋಗಿ ಕೂರಿಸಿ ಆ ನೋವು, ಆ ಮಕ್ಕಳು ಯಾತನೆಯನ್ನ ಪಡ್ತಿರ್ತಾರೆ, ಆ ಒಂದು ಅಚ್ಚೆಯನ್ನ ಹಾಕಿಸ್ಬಿಡ್ತಾರೆ, ನಂಬರ್ ಮುದ್ರೆಯನ್ನ ಒತ್ತಿಸ್ತಾರೆ. ಹಾಗೆ ಇಲ್ಲಿ ರಾಜಕೀಯ ನಾಯಕರು ತಮ್ಮ ಸ್ವಾರ್ಥಕ್ಕಾಗಿ ಜಾತಿ ಮತವನ್ನ ಒಡ್ಡಿ ಜಾತಿಯ ಧರ್ಮದ ವಿಷಯವನ್ನ ತಂದು ಇವರು ತಮಗೆ ಓಟನ್ನ ಪಡ್ಕೊಳ್ತಾ ಇರ್ತಾರೆ. ಹಾಗೆ ಇದ್ರ ಮೂಲಕ ಗ್ಲೋಬಲ್ ವಾರ್ಮಿಂಗು, ಕೋವಿಡ್-19, ಹಣದುಬ್ಬರ ಅಂದ್ರೆ ಇನ್ಫ್ಲೇಷನ್ ಅಂತ ಏನ್ ಹೇಳ್ತೀವಿ, AI ತಂತ್ರಜ್ಞಾನ, ನಿರುದ್ಯೋಗ, ಯುದ್ಧ, ಇವುಗಳನ್ನೆಲ್ಲನೂ ಕೂಡ ಎಳೆ ಎಳೆಯಾಗಿ ಈ ಕಥೆನಲ್ಲಿ ಹೇಳ್ತಾ ಹೋಗ್ತಾರೆ ನಿಜಕ್ಕೆ. ಹಾಗೆ ಈ ಕಲ್ಕಿ ಅನ್ನೊಬ್ಬ ವ್ಯಕ್ತಿ, ನಾವು ಪುರಾಣದಲ್ಲಿ ಕೇಳಿರ್ತೇವೆ, ಕಲಿಯುಗದ ಅಂತ್ಯಕ್ಕೆ ಕಲ್ಕಿಯ ಆಗಮನವಾಗುತ್ತೆ, ಕಲ್ಕಿ ಬಂದು ಎಲ್ಲವನ್ನೂ ಕೂಡ ಸರಿ ಮಾಡ್ತಾನೆ, ಕಲ್ಕಿ ಏನು ಇದು ವಿಷ್ಣುವಿನ ಅಪರಾವತಾರ ಅಂತೆಲ್ಲ ಹೇಳ್ತೀವಲ್ವಾ. ಸೊ ಈ ಕಥೆಯಲ್ಲೂ ಕೂಡ ಕೊನೆಗೆ ಕಲ್ಕಿಯ ಅವತಾರವಾಗುತ್ತೆ. ಇದನ್ನ ಲಾಸ್ಟ್ ಟೀಸರ್ ಅಲ್ಲೂ ಕೂಡ ಬಿಫೋರ್ ನೋಡಿರ್ತೇವೆ ನಾವು. ಸೊ upendra ಕುದುರೆಯ ಮೇಲೆ ಬರ್ತಾರೆ. ಅವರು ಒಂದು ಡೈಲಾಗ್ ಅನ್ನು ಕೇಳ್ತಾರೆ. ಈ ಒಂದು ಟ್ರೈಲರ್ ನಲ್ಲಿ ಒಂದು ಡೈಲಾಗ್ ಅನ್ನ ಹೇಳ್ತಾರೆ. ಆದ್ರೆ ಕುದುರೆ ಬದಲಿಗೆ ಅವರು ಕಾರ್ನಲ್ಲಿ ಬರ್ತಾರೆ. ಬಂದು ಅವರು ಒಂದು ಮಾತನ್ನ ಹೇಳ್ತಾರೆ, ಇಲ್ಲಿ ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ ಅಂತ. ಯಾಕಂದ್ರೆ ಅವ್ರು ಬಂದಂತ ವೇಳೆನಲ್ಲಿ ರೋಡ್ ನಲ್ಲಿದ್ದಂತ ಎಲ್ಲ ಜನರು ಗುಂಪು ಸೇರಿ ಧಿಕ್ಕಾರವನ್ನ ಕೂಗ್ತಾ ಇರ್ತಾರೆ. ಅಂದ್ರೆ ಇವರ ಆಡಳಿತಕ್ಕೆ ಧಿಕ್ಕಾರವನ್ನ ಕೂಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಇವರು ಒಂದು ಮಿಷನ್ ಗನ್ ಅನ್ನ ಇಟ್ಕೊಂಡು ಒಂದು ಮಾತನ್ನ ಹೇಳ್ತಾರೆ, ಒಂದು ಡೈಲಾಗ್ ಅನ್ನ, ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ ಅಂತ ಹೇಳಿ ಅಲ್ಲಿ ಇದ್ದವ್ರನ್ನೆಲ್ಲರನ್ನು ಕೂಡ ಶೂಟ್ ಮಾಡ್ತಾರೆ. ಇದು ಒಂದು ಟ್ರೈಲರ್ ನ ಲಾಸ್ಟ್ ಸೀಕ್ವೆನ್ಸ್ ಅಥವಾ ಸಿಚುಯೇಷನ್ ಅಂತ ಹೇಳ್ಬೋದು. ಈ ಮೂಲಕ ಇವರು ಕಥೆಯ ಮೂಲಕ ಭವಿಷ್ಯದ ಭಾರತ ಯುದ್ಧದ ನಂತರ ಅಥವಾ ನಾವು ವ್ಯವಸಾಯವನ್ನ ಕೈಬಿಟ್ಟ ದಿನದಿಂದ ಯಾವ ರೀತಿ ಬದಲಾಗಬಹುದು ಅನ್ನೋ ಒಂದು ಪರಿಕಲ್ಪನೆಯನ್ನ ಮಾಡಿಕೊಟ್ಟಿದ್ದಾರೆ. ಯುದ್ಧಗಳಿಂದಾಗಿ, ನಿರುದ್ಯೋಗದಿಂದಾಗಿ ಅಥವಾ ಅತಿಯಾಗಿ ನಾವು ಟೆಕ್ನಾಲಜಿ ಮೇಲೆ ಡಿಪೆಂಡ್ ಆಗೋದ್ರಿಂದಾಗಿ ಇವುಗಳಿಂದ ಜಗತ್ತು ಯಾವ ಸ್ಥಿತಿಗೆ ತಲುಪುತ್ತೆ, ಅದರಲ್ಲೂ ಭಾರತ ದೇಶ ಯಾವ ಮಟ್ಟಿಗೆ ಅಳಿವಿನ ಅಂಚಿಗೆ ಹೋಗಬಹುದು ಅನ್ನೋದರ ಅರ್ಥವನ್ನ ಇಲ್ಲಿ ಕಲ್ಪಿಸ್ಕೊಡ್ತಾರೆ. ಸಿನಿಮಾ ನೋಡೋದಕ್ಕೆ ಪ್ರಾಕ್ಟಿಕಲ್ ಆಗಿ ನಾವ್ ಇದನ್ನ ಅರ್ಥ ಮಾಡ್ಕೋಬೇಕು. ಯಾವುದನ್ನು ಕೂಡ ನಮಗೆ ಸಿಕ್ಕಿದ್ದನ್ನ ಮಾತ್ರ ನಾವು ಪ್ರಕೃತಿಯನ್ನ ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಕೊಳ್ಬೇಕು. ಅತಿಯಾಗಿ ಉಪಯೋಗಿಸ್ಕೊಂಡಾಗ ಈ ರೀತಿಯ ಅವನತಿಯ ಅಂಚಿಗೆ ಹೋಗ್ತೇವೆ ಅನ್ನೋದನ್ನ ಸಿನಿಮಾದಲ್ಲಿ ತೋರಿಸಿದೀವಿ. ಮತ್ತೆ ಹಾಗೂ ಮೊಬೈಲ್ನು ಅಷ್ಟೇ, ಸಾವಿನ ಅಂಚಿನಲ್ಲಿದ್ರು ಕೂಡ ಮೊಬೈಲ್ ಇಟ್ಕೊಂಡಿರ್ತಾರೆ ಅಂತ ಸ್ಥಿತಿ ಬಂದ್ಬಿಟ್ಟಿದೆ. ಇನ್ 10-15 ವರ್ಷ ಹೋದ ನಂತರ ಮೊಬೈಲ್ ಇಲ್ಲದೆ ಜೀವನನೇ ಇಲ್ಲ. ಆಹಾರ ಬಿಡ್ತಾರೆ, ಊಟ ಬಿಡ್ತಾರೆ, ನಿದ್ರೆ ಬಿಡ್ತಾರೆ, ಆದ್ರೆ ಮೊಬೈಲ್ ಬಿಡಲ್ಲ. ಅಂತಹ ಒಂದು ಸ್ಥಿತಿ ನಿರ್ಮಾಣವಾಗುತ್ತೆ ಅನ್ನೋದನ್ನ ಸಿನಿಮಾದಲ್ಲಿ upendra ಕಟ್ಕೊಟ್ಟಿದ್ದಾರೆ. ಈ ಸಿನಿಮಾ ಡಿಸೆಂಬರ್ 20ರಂದು, ಈ 20 ಮತ್ತೆ 2024ರಲ್ಲಿ ರಿಲೀಸ್ ಆಗುತ್ತೆ. ಎಲ್ರು ಕೂಡ ಹೋಗಿ ಸಿನಿಮಾನ ನೋಡ್ಬೇಕು. ಯಾಕಂದ್ರೆ ಈ ರೀತಿಯಾದಂತಹ ಪ್ರಾಕ್ಟಿಕಲ್, ಯಾಕಂದ್ರೆ ಅವ್ರು ಯೋಚನೆ ಮಾಡೋ ರೀತಿನೇ ವಿಭಿನ್ನವಾಗಿರುತ್ತೆ. ನಮಗೆ ಏನು ಬೇಕು ಅನ್ನೋದನ್ನ ನಾವು ಸಿನಿಮಾದಲ್ಲಿ ನಾವು ಅರ್ಥ ಮಾಡ್ಕೊಂಡ್ ಬರ್ಬೋದು ಸಿನಿಮಾ ನೋಡೋದ್ರ ಮೂಲಕ. ನೋಡೋಣ, ಸಿನಿಮಾ ನೋಡಿ ಆದ್ಮೇಲೆ ಸಿನಿಮಾನ ರಿವ್ಯೂ ಮಾಡೋದಕ್ಕೂ ಕೂಡ ಪ್ರಯತ್ನ ಪಡ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. Dhruvathare YouTube channel subscribe ಮಾಡ್ಕೊಳ್ಳಿ. ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಧನ್ಯವಾದಗಳು.